ಹಾಯ್ ಫ್ರೆಂಡ್ಸ್, ಬನ್ನಿ ಪುತ್ತೂರಿನ ಪರ್ಲಡ್ಕದಲ್ಲಿರುವ ಡಾಕ್ಟರ್ ಶಿವರಾಮ ಕಾರಂತರ ತಪೋಭೂಮಿಯಾಗಿದ್ದ ಬಾಲವನವನ್ನು ನೋಡಿಕೊಂಡು ಬರೋಣ. ಶಿವರಾಮ ಕಾರಂತ ಬಾಲವನವು ಪುತ್ತೂರಿನಲ್ಲಿ ನೆಲೆಸಿದ್ದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕೋಟ ಶಿವರಾಮ ಕಾರಂತರ ಮನೆ. ಅವರು ವಾಸವಾಗಿದ್ದ ಮನೆ ಈಗ ವಸ್ತು ಸಂಗ್ರಹಾಲಯವಾಗಿದೆ. ಇದು ಮಂಗಳೂರು ನಗರದ ಪುತ್ತೂರಿನಲ್ಲಿದೆ. ಈಗ ಇದರ ಉಸ್ತುವಾರಿ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಟ್ರಸ್ಟಿನ ಜಿಲ್ಲಾಡಳಿತದ ಕೈಯಲ್ಲಿದೆ. ಮಕ್ಕಳು ಆಟವಾಡಲು ಮತ್ತು ತಿನ್ನಲು ನರ್ಸರಿಯಾಗಿದ್ದ ಸ್ಥಳಕ್ಕೆ ಶಿವರಾಮ ಕಾರಂತರು ಇಟ್ಟ ಹೆಸರು ಬಾಲವನ. ಕಾರಂತರು ಸುಮಾರು ನಲವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಇಲ್ಲಿ ವಾಸವಾಗಿದ್ದಾಗ ಅವರ ಹಲವಾರು ಸಾಹಿತ್ಯಿಕ ಮೇರುಕೃತಿಗಳನ್ನು ಬರೆದರು, ಹಲವಾರು ಯಕ್ಷಗಾನ ಯೋಜನೆಗಳಲ್ಲಿ ತೊಡಗಿಸಿಕೊಂಡರು ಮತ್ತು ಪ್ರಾಯೋಗಿಕ ಶಾಲೆಯನ್ನು ಮೇಲ್ವಿಚಾರಣೆ ಮಾಡಿದರು. ಅವರ ಚೋಮನ ದುಡಿಯಲ್ಲಿನ ಚೋಮ, ಬೆಟ್ಟದ ಜೀವದಲ್ಲಿನ ಗೋಪಾಲಯ್ಯ ಹಾಗೂ ಕಾರಂತರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಅವರ ಕಾದಂಬರಿಯ ಮೂಕಜ್ಜಿಯಂತಹ ಅವಿಸ್ಮರಣೀಯ ಪಾತ್ರಗಳನ್ನು ಸೃಷ್ಟಿಸಿದ್ದು ಈ ಸ್ಥಳದಲ್ಲಿಯೇ. ಡಾಕ್ಟರ್ ಶಿವರಾಮ ಕಾರಂತರ ಮನೆ ಈಗ ವಸ್ತು ಸಂಗ್ರಹಾಲಯವಾಗಿದೆ. ಇಲ್ಲಿ ಪ್ರೇಕ್ಷಕರು ಕಾರಂತರ ಅಪರೂಪದ ಫೋಟೋಗಳನ್ನು ವೀಕ್ಷಿಸಬಹುದು. ಬಾಲವನದಲ್ಲಿ ಈಗ ಒಂದು ಸುಸಜ್ಜಿತ ಈಜುಕೊಳವೂ ಇದೆ. ಇಲ್ಲಿರುವ ಶಿವರಾಮ ಕಾರಂತರ ಕಲಾ ಗ್ಯಾಲರಿಯಲ್ಲಿ ಕಾರಂತರು ರಚಿಸಿದ ಪುಸ್ತಕಗಳಿಗೆ ಸಂಬಂಧಿಸಿದ ಐವತ್ತೈದು ತೈಲ ವರ್ಣಚಿತ್ರಗಳಿವೆ. ಸುಮಾರು ಐವತ್ತು ಕಲಾವಿದರು ರಚಿಸಿದ ವರ್ಣಚಿತ್ರಗಳಲ್ಲಿ ಚಿಗುರಿದ ಕನಸು, ಸಮೀಕ್ಷೆ, ಮೈಮನಗಳ ಸುಳಿಯಲ್ಲಿ, ಕನ್ಯಾಬಲಿ, ಆಳ ನಿರಾಳ, ಮರಳಿ ಮಣ್ಣಿಗೆ, ಕುಡಿಯರ ಕೂಸು, ಔದಾರ್ಯದ ಉರುಳಲ್ಲಿ ಮತ್ತು ಬೆಟ್ಟದ ಜೀವ ಮುಂತಾದ ಪಾತ್ರಗಳ ಚಿತ್ರಣಗಳಿವೆ. ಪುತ್ತೂರಿನ ಬಾಲವನವು ಡಾಕ್ಟರ್ ಶಿವರಾಮ ಕಾರಂತರ ಕರ್ಮಕ್ಷೇತ್ರವಾಗಿದೆ. ಇಲ್ಲಿರುವ ಸಂದರ್ಭದಲ್ಲಿಯೇ ಅವರೆಲ್ಲ ಕೃತಿಗಳು ರಚನೆಗೊಂಡಿದ್ದವು. ವ್ಯಕ್ತಿಗತ ಅನುಭವವು ತನ್ನ ಕೃತಿಯಲ್ಲಿ ಬರುವಂತೆ ನೋಡಿಕೊಂಡಿದ್ದ ಕಾರಂತರ ಎಲ್ಲ ಪ್ರಯೋಗಗಳಿಗೆ ಈ ಬಾಲವನ ನೆಲೆಮನೆಯಾಗಿದೆ. ಬದುಕಿನುದ್ದಕ್ಕೂ ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿದ್ದ ಕಾರಂತರ ಒಂದೊಂದು ಕೃತಿಯೂ ಒಂದೊಂದು ವಿದ್ಯಾಲಯವಾಗಿದೆ. ಪ್ರಾದೇಶಿಕ ನೆಲೆ ಮತ್ತು ವಾಸ್ತವ ನೆಲೆಯಲ್ಲಿ ರಚನೆಗೊಂಡ ಕೃತಿಗಳು ಅವರದ್ದು. ಯಕ್ಷಗಾನ ಕಲಾರಂಗವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಿದ ಹೆಗ್ಗಳಿಕೆ ಕಾರಂತರದ್ದಾಗಿದೆ.
ಡಾಕ್ಟರ್ ಶಿವರಾಮ ಕಾರಂತರ ನಿಧನದಿಂದಾಗಿ ಯುಗದ ಚೈತನ್ಯ ಮತ್ತು ಭೂಪ್ರದೇಶದ ಚೈತನ್ಯ ಅಸ್ತಂಗತವಾಯಿತು ಎಂದು ಡಾಕ್ಟರ್ ಶಿವರಾಮ ಕಾರಂತರ ಜನ್ಮದಿನೋತ್ಸವ ಮತ್ತು ಡಾಕ್ಟರ್ ಶಿವರಾಮ ಕಾರಂತರ ಬಾಲವನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮುಂಬೈ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ತಾಳ್ತಜೆ ವಸಂತ್ ಕುಮಾರ್ ಹೇಳಿದ ಮಾತುಗಳನ್ನು ಇಲ್ಲಿ ಉಲ್ಲೇಖಿಸುವುದು ಬದುಕಿದ್ದಾಗಲೇ ದಂತಕಥೆಯಾಗಿದ್ದ ಕಾರಂತರ ಸ್ಮೃತಿಗೆ ಗೌರವ ನಮನ ಸಲ್ಲಿಸಿದಂತೆ ಎಂದು ನನ್ನ ಭಾವನೆ. ಬನ್ನಿ, ಬಾಲವನವನ್ನು ವೀಕ್ಷಿಸಿ. ನಮಸ್ಕಾರ.